ಒಂದು ಕಡೆಗಿಂದ ತಮ್ಮ ಮಠದಿಂದ ಭವನ ಅಂತಕ್ಕಂಥ ಮಾರಿ ಏನ್ರಿ ಜನರಿಗಾಗಿ ಅಂದ ದಾಸೋಗ ಅಂತಕ್ಕ ನಡೆಸ್ತಾರೆ. ಸ್ವಲ್ಪ ದಿನಗಳು ಕಳೆಯುವುದ್ರೊಳಗೆ ಅಂದ ಚೆನ್ನಾಗಿ ಅಂದ ಮಳೆಯಾಗಿದೆ. ರೈತರು ಏನೆಲ್ಲ ಆನಂದದ ಬೆಳೆ ಅನ್ನತಕ್ಕಂಥದನ್ನು ಬೆಳೆದ್ರು. ಕುಮಾರ ಶಿವಗಳು ಬಗಲಾಗಿಂದ ಜೋಳಿಗೆ ಅಂತಕ್ಕಂಥ ಹಾಕ್ಕೊಂಡು ಹಳ್ಳಿ ಹಳ್ಳಿಗೆ ಅಂದ ಭಿಕ್ಷಾಕ್ಕೆಂದ ನಡೆದ್ರು ಹಾನಗಲ್ ಕುಮಾರ ಶಿವಗಳು. ಯಾವಾಗಿಂದ ಹಳ್ಳಿಗಳಿಗೆ ಅಂದ ಭಿಕ್ಷಾಕ್ಕೆಂದ ಹೋಗಿರ್ತಕ್ಕಂಥ ಪ್ರಸಂಗದ ಒಳಗ ಜನ ಅಂತಾರೆಯಪ್ಪ, ನಿನ್ನ ಉಪಕಾರನೇ ನಮಗಂದ ಮರಿಲಾರ್ದಷ್ಟಂದ ಐತೆ, ನೀನ್ಯಾಕೆಂದ ನಮ್ಮ ಊರು ತನಂದ ನೀ ಭಿಕ್ಷಾಕ್ ಬರ್ತೀಯಪ್ಪ, ನೀನು ನಮ್ಮ ಮನೆತನಂದ ನೀವು ನಮ್ಮ ಊರಿಗೆ ನೀವು ಭಿಕ್ಷಾಕ್ಕೆಂದ ಬರೋದು ಬೇಡ ನನ್ನಪ್ಪ, ನಾವು ಏನು ಬೆಳೆದಿರ್ತೀವಿ ಆ ಬೆಳೆದಿದ್ದಂದ ತಂದು ನಾನು ನಮ್ಗೆ ಏಟ ಸಾಧ್ಯ ಆಕೈತೆ ಅಟು ನಿಮ್ಮ ಮಠಕ್ಕೆ ನಾವೇ ತಂದು ಕೊಡ್ತೀವ್ರಪ್ಪ, ನಮ್ಮ ಊರಿಗೆ ಅಂದ ನೀವು ಭಿಕ್ಷಾಕ್ಕೆಂದ ಬರಬೇಡ್ರಿ ಅಂತ ಒಂದು ಎಲ್ಲ ಜನ ಅಂದ ಹೇಳಿ ಎಲ್ಲರೂ ಕೂಡ ತಂದು ಕೊಟ್ಟರು. ಆ ಭಕ್ತರು ತಂದು ಕೊಟ್ಟಿರ್ತಕ್ಕಂಥ ಏನ್ರಿ ಸಂಪತ್ತಿನೊಳಗನೆ ಆ ಶಂಕರಪ್ಪನ ಏಳು ಎಕರೆಂದ ಆಸ್ತಿ ಅಂತಕ್ಕಂಥದನ್ನು ಅವಂದವನಿಗೆ ಅಂದ ಬಿಡಿಸಿ ಅಂದ ಕೊಡ್ತಾರೆ. ಹಿಂಗೆಲ್ಲ ಇರ್ತಕ್ಕಂಥ ಸಂದರ್ಭದೊಳಗೆ ಏನ್ರಿ ಹಾನಗಲ್ ಮಠಕ್ಕೆ ಒಬ್ಬ ಹೆಣ್ಮಗಳು ಬರ್ತಾಳೆ. ಅವಳು ಯಾರು ಒತ್ತುಕೊಂಡಂತ ಕೇಳಿದ್ರೆ ಶಿರಾಳಕೊಪ್ಪದ ಒಬ್ಬ ದೊಡ್ಡ ಶ್ರೀಮಂತ ಹೆಣ್ಮಗಳು, ಭಾಳ ದೊಡ್ಡ ಶ್ರೀಮಂತ ಮನಿತನ. ಆ ಹೆಣ್ಮಗಳು ಹಾನಗಲ್ ಕುಮಾರ ಶಿವಗಳ ದರ್ಶನಕ್ಕಾಗಿ ಅಂದ ಬರ್ತಾಳ. ಆದ್ರೆ ಹಾನಗಲ್ ಕುಮಾರ ಶಿವಗಳ ದರ್ಶನ ಆಗಂಗಿಲ್ಲ. ಆ ಹಾನಗಲ್ ಕುಮಾರ ಶಿವಗಳದೆಲ್ಲ ಕಾರ್ಯಗಳನ್ನು ನೋಡ್ಕೊಳ್ಳಿಕ್ಕೆ ಅಲ್ಲೊಬ್ಬರು ಚರಮೂರ್ತಿಗಳಂದಿದ್ರು. ಅವ್ರು ಯಾರು ಒತ್ತುಕೊಂಡಂತ ಕೇಳಿದ್ರೆ ಪೂಜ್ಯರಾಗಿರ್ತಕ್ಕಂಥ ಅರಳೆ ಮಠದ ಚರಮೂರ್ತಿಗಳ ತಿಳ್ಕೊಂಡು ಅಲ್ಲಿ ಮಠದಾಗಂದ ಏನೆಲ್ಲ ಈಗ ಕಾರ್ಕೂನ ತಿಳ್ಕೊಂಡಂತೀವಲ್ಲ ನಾವು, ಹಂಗೆ ಏನ್ರಿ ಹಾನಗಲ್ ಕುಮಾರ ಶಿವಗಳ ಕೈ ಕೆಳಗೆ ಕೆಲಸ ಮಾಡೋಕೆ ಆ ಪೂಜ್ಯರ ಚರಮೂರ್ತಿಗಳಿಂದ ಇದ್ರು. ಆ ಹೆಣ್ಮಗಳಿಂದ ಪೂಜ್ಯರ ದರ್ಶನಕ್ಕಾಗಿ ಅಂದ ಬಂದಾಳ. ಹಾನಗಲ್ ಅಪ್ಪಗಳಿಂದ ಅವಳಿಗೆ ಭೇಟಿ ಆಗಲಿಲ್ಲ. ಯಾವಾಗ ಅಲ್ಲಿ ಚರಮೂರ್ತಿಗಳನ್ನಿದ್ರಲ್ಲ, ಚರಮೂರ್ತಿಗಳಿಗೆ ಒಂದು ಮಾತು ಹೇಳ್ತಾಳ, ಯಪ್ಪ ನನ್ನೊಂದು ಆಸೆ ಆಗೈತಿ ಅಂತ. ನನ್ನೊಂದು ಆಸೆ ಆಗ್ಯದ. ಏನು ಆಸೆ ಆಗ್ಯದವ ಅಂದ್ರು ಚರಮೂರ್ತಿಗಳು. ಏನಿಲ್ಲಪ್ಪ, ನಾ ಮಡಿಯಾಗ ಅಂದ ಹಸಿ ಬಟ್ಟೆ ಮೇಲೆ ನಾ ಅಡುಗೆ ಮಾಡ್ಕೊಂಡು ತರ್ತೀನಿ, ಆದ್ರೆ ಅಡುಗೆ ಮಾಡ್ಕೊಂಡಂದ ತಂದು ಕೊಡಂಗಿಲ್ಲ, ನಾನೇ ಸ್ವತಃ ಅಪ್ಪಗೆ ಅಂದ ನೀಡ್ಬೇಕು, ನಂಗೆ ಆಸೆ ಆಗ್ಯದ ಅಂತ ತಿಳ್ಕೊಂಡಂದು. ಮಡ್ಯಾಗಂದ ಅವ್ರು ಏನು ಉಣ್ತೀರಂತಾರಲ್ಲ ಅದು ಅಡುಗೆ ಮಾಡ್ಕೊಂಡು ತರ್ತೀನಿ. ಏನ್ರಿ ಅವ್ರು ಏನು ಪ್ರಸಾದ ಮಾಡ್ತೀನಂತಾರೋ ಏನು ಇಚ್ಛ ಪಡ್ತಾರೋ ಅದೆಲ್ಲ ಪ್ರಸಾದ ಮಾಡ್ಕೊಂಡು ನಾ ಮಡ್ಯಾಗಿಂದ ತೊಗೊಂಡು ಬರ್ತೀನಿ. ನಿಮಗೆ ಹೇಳಿನಲ್ಲ, ಹಾನಗಲ್ ಕುಮಾರ ಶಿವಗಳು ಮಡಿ ಎತ್ತಿಕೊಂಡಂದ್ರ ಮಡಿನೇ ಬ್ಯಾರೆ, ಸಾದಾ ಮಡಿನೇ ಬ್ಯಾರೆ, ಏನ್ರಿ ಏನಂತೀವಿ ಶೀಲಾ ಮಡಿನೇ ಬೇರೆ, ಹಿಂಗೆಲ್ಲ ಮಡಿಗಳಂದ್ರೆ ಬೇರೆ ಅದಾವೆ. ಶೀಲಾ ಮಡಿ ಎತ್ತಕೊಂಡಂದ್ರೆ ಯಾವಾಗಲೂ ಕೂಡ ಹಸಿ ಬಟ್ಟೆ ಮೇಲೆ ಒಂದು ದೀಪದ ಕಡ್ಡಿ ಮುಟ್ಲಾರ್ದಂಗೆ, ಮತ್ತೊಂದು ಯಾವುದನ್ನು ಕೂಡ ಮುಟ್ಲಾರ್ದಂಗೆ ಹಿಂಗೆ ಜೀವನ ಕಳಿದಕ್ಕೆ ಅಂದ್ರೆ ಶೀಲಾ ಮಡಿ ಎತ್ಕೊಂಡು ಕಡೆ ಇಡೀ ಲಿಂಗ ಪೂಜೆ ಮುಗಿಸ್ಕೊಂಡು ಪ್ರಸಾದ ಆಗುವರೆಗೂ ಕೂಡ ಬೇರೆದು ಏನು ಕೂಡ ಮುಟ್ಟಕ್ಕೆ ಅಂದ್ರೆ ಬರಲ್ಲ.
ಯಾವಾಗದ ಹೆಣ್ಣು ಮಗಳಂತಾಳ, ನಾನು ಮಡಿ ಒಳಗಂದ ಹಸಿ ಬಟ್ಟೆ ಮೇಲೆ ನಾ ಅಡುಗೆ ಮಾಡಿಕೊಂಡು ಆ ಮಠಕ್ಕೆಂದ ತೊಗೊಂಡು ಬಂದು ಮತ್ತು ಅಜ್ಜರಿಗೆ ಅಂದ ನಾನೇ ಕೈಯಾರೆ ನೀಡ್ತೀನಿ, ಅದರ ಜೊತೆಯೊಳಗೆ ಒಂದು ಸಾವಿರದ ಒಂದು ರೂಪಾಯಿನೂ ಕೂಡ ಕೊಡ್ತೀನಿಪ್ಪ, ಮತ್ತು ಅಜ್ಜರಿಗೆ ಅಂದ ಒಪ್ಪಿಗೆ ಕೇಳುವ ತಿಳ್ಕೊಂಡು ಚರಮೂರ್ತಿಗಳಿಗಂದ ಈ ಶಿರಾಳಕೊಪ್ಪದ ಅಮ್ಮ ಹೇಳ್ತಾಳೆ. ಯಾವಾಗಿಂದ ಸಾವಿರ ರೂಪಾಯಿ ಕೊಡ್ತೀನಿ ಅಂದಳಲ್ಲ, ಈ ಚರಮೂರ್ತಿ ಮನಸ್ಸಂದ ಕೇಳ್ತ ಏನ್ರಿ. ಯಾವಾಗ ಆಯ್ತವ ಮತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಅವತ್ತಿನ ದಿನ ಬಂದಾಗ ಸಾವಿರ ರೂಪಾಯಿ ಅಂದ್ರೆ ಕೋಟಿ ಬಟ್ಲ ನಾನು ಹೇಳಿನಲ್ಲ ನಿಮ್ಗೆ ಏನ್ರಿ, ಸಾವಿರ ರೂಪಾಯಿ ಕೊಡ್ತೀನಿ, ಸ್ವತಃ ನಾನೇ ಬಂದು ಪೂಜ್ಯರಿಗಂದ ಅಜ್ಜರಿಗಂದ ಪ್ರಸಾದ ನೀಡ್ತೀನಪ್ಪ, ಇದು ಒಂದು ನನಗೆ ಆಸೆ ಅದ, ಅಪ್ಪಗೆಂದ ಉಣಿಸ್ಬೇಕು, ಅಪ್ಪಗೆಂದ ಅವಳೇನು ಕೆಟ್ಟ ಭಾವನದಿಂದ ಅಲ್ಲ ಏನ್ರಿ, ಅಜ್ಜರ ಮೇಲೆ ಇಟ್ಟಿರ್ತಕ್ಕಂಥ ಭಕ್ತಿ, ಅವರ ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ, ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಏನ್ರಿ ಒಂದು ದೊಡ್ಡ ಸ್ಥಿತಿ ಅಂತಕ್ಕಂಥದ್ದನ್ನು ಆ ಹೆಣ್ಣು ಮಗಳು ನಾ ಅವ್ರಿಗೆ ಉಣಿಸಿದ್ರೆ ನನ್ನ ಪುಣ್ಯ ಬರ್ತದ ನನಗೆ ಭಾವನೆ ಅಟ್ಟೆ ಹಾಕಿ, ಕೆಟ್ಟ ಮನಸ್ಸಿನಿಂದ ಅಲ್ಲ. ಯಾವಾಗಿಂದ ಚರ್ಮೂರ್ತಿಗಳಿಗಂದ ಹೇಳ್ತಾರೆಯಪ್ಪ, ಮತ್ತು ಇದನ್ನು ಅಜ್ಜರಿಗೆ ಅಂದ ಹೇಳಿ ನೀ ಅಜ್ಜರಿಗೆ ಅಂದ ಒಪ್ಪಿಸ್ಬಿಡಪ್ಪ, ನಾ ಮಡ್ಯಾಗಂದ ಅಡುಗೆ ಮಾಡ್ಕೊಂಡು ತರ್ತೀನಿ, ಏ ಚಿಂತೆ ಬಿಡವ ಆಯ್ತು ನಾ ಎಲ್ಲ ಅಜ್ಜರಿಗೆ ಒಪ್ಪಿಸ್ತೀನಿ ತಿಳ್ಕೊಂಡು ಯಾವಾಗ ಚರ್ಮೂರ್ತಿಗಳಿಂದ ಒಪ್ಕೊಂಡ್ರು. ಒಪ್ಕೊಂಡು ಬಳಕ ಅಜ್ಜರು ಪೂಜೆಕಿನ್ನೇನು ಪೂಜೆಕೆಂದ ಹೋಗ್ಬೇಕಂದಿದ್ರು. ಸ್ನಾನ ಮಾಡ್ಯಾರ ಏನ್ರಿ, ಇನ್ನು ಪೂಜೆದ ಕೋಣೆಗೆಂದ ಹೋಗ್ಬೇಕಂತ ಅನ್ನೋದ್ರೊಳಗೆ ಇವರು ಚರ್ಮೂರ್ತಿಗಳೇನಂದ್ರು, ಚರ್ಮೂರ್ತಿಗಳ ಬುದ್ಧಿ ಇವತ್ತು ಶಿರಾಳಕೊಪ್ಪದ ಅಮ್ಮವ್ರು ಬಂದಿದ್ದರು, ಭಾಳ ದೊಡ್ಡ ಶ್ರೀಮಂತ. ಅವ್ರಿಗೆ ಏನು ಒಂದು ಆಸೆ ಆದತ್ತೆ, ತಾವು ಮಡ್ಯಾಗಿಂದ ಅಡುಗೆ ಮಾಡ್ಕೊಂಡು ಬಂದು ಏನ್ರಿ ನಿಮಗೆ ಪ್ರಸಾದ ಮಾಡಿಸಿ ಸಾವಿರದ ಒಂದು ರೂಪಾಯಿಂದ ಕಾಣಿಕೆ ಕೊಡ್ಬೇಕಂತ ತಿಳ್ಕೊಂಡೊಂದು ಆಸೆ ಮಾಡ್ಯಾರಿಪ್ಪ, ಅದಕ್ಕೆ ನಿಮ್ಮ ಒಪ್ಪಿಗೆ ತೊಗೊಂಡು ಬಾ ತಿಳ್ಕೊಂಡಂದಾರ, ಅದಕ್ಕೆ ನಾನು ನಿಮಗೆ ಕೇಳಕತ್ತೀನಿ ಅಂತ ತಿಳ್ಕೊಂಡಂದು. ನಾನು ನಿನ್ನೆನೂ ನಿಮಗೆ ಒಂದು ಮಾತು ಹೇಳಿದ್ದೆ, ಹೆಣ್ಮಕ್ಳ ಕೈಯಿಂದ ಅಡುಗೆ ಉಣಂಗಿಲ್ಲ, ಇದು ನಿಯಮ. ಹಾನಗಲ್ ಕುಮಾರಸ್ವಾಮಿಗಳು ಹಾಕೊಂಡಿರ್ತಕ್ಕ ನಿಯಮ ಏನು, ಹೆಣ್ಮಕ್ಳ ಕೈಯಿಂದ ಅಡುಗೆ ಉಣಂಗಿಲ್ಲ, ಹೆಣ್ಮಕ್ಳ ಮುಖ ನೋಡಂಗಿಲ್ಲ. ಒಂದು ವೇಳೆ ಅಪ್ಪಿ ತಪ್ಪಿಂದ ನದರಿಗಂದ ಹೆಣ್ಮಕ್ಳಂದ ಬಿದ್ರ ಕುಮಾರಸ್ವಾಮಿಗಳ ದೃಷ್ಟಿ ಹೆಂಗೆ ಹೊಕ್ಕಿತ್ತು ತಿಳ್ಕೊಂಡು ಕೇಳಿದ್ರ ತನ್ನ ತಾಯಿ ಮೇಲೆ ಇಟ್ಟಿರ್ತಕ್ಕಂಥ ಭಾವನೆ ತಾಯಿ ದೃಷ್ಟಿಯಿಂದ ಯಾವ ಕುಮಾರಸ್ವಾಮಿಗಳು ಒಂದೊಂದು ಹೊಕ್ಕಿತ್ತು. ಯಾಕಂದ್ರೆ ದೃಷ್ಟಿ ಒಳಗನೆ ಆದ್ರಿ. ಈಗ ಒಂದು ಆಕಳಿಂದ ಬರ್ತಿರ್ತದ ತಿಳ್ಕೊರಿ, ಕೈಲಾಸದಿಂದ ಕಾಮಧೇನು ಭೂಮಿಗೆ ಬತ್ತು ಬರೋದ್ರೊಳಗೆ ಒಬ್ಬ ಸಮಗಾರವ ಭೇಟಿ ಆದ, ಅದಕ್ಕೆ ಸಮಗಾರವ ಭೇಟಿ ಆದ. ಅವ ಅಂತಾನ ಏನ್ರಿ, ಅವ ಅಂದ ಇದು ಆಕಳಿ ಅಂದ ಸಾಯ್ತದ, ಇದು ಕಾಮಧೇನು ಅನ್ನೋದು ಗೊತ್ತಿಲ್ಲ ಅವನಿಗೆ, ಇದು ಆಕಳ ಯಾವಾಗ ಸಾಯ್ತದ, ಇದು ಸತ್ತು ಬಳಕ ಇದ್ರ ಚರ್ಮ ತಗೊಂಡು ನಾನಿಂದ ಪಾದರಕ್ಷೆ ಚಪ್ಪಲಿಗಳನ್ನು ಮಾಡಿದಿನಿ ಎತ್ತಿಕೊಂಡಂದ್ರೆ ಇದ್ರೊಳಗೆ ಎಷ್ಟು ಚಪ್ಪಲಿ ಹಾಕವೋ ನಾ ದೊಡ್ಡ ಶ್ರೀಮಂತ ಹಾಕಿನಿ ತಂದು ಒಬ್ಬ ಸಮಗಾರ ವಿಚಾರ ಮಾಡ್ತಾನ. ಅದೇ ಕಾಮಧೇನು ಇನ್ನೊಂದು ಸ್ವಲ್ಪ ಮುಂದಕ್ಕೆ ಬತ್ತು, ಒಬ್ಬ ಕಟಕರವಂದ ಭೇಟಿ ಆದ. ಅದಕ್ಕೆ ಕಟಕರವ ಆಕಳು ನೋಡಿ ಅಂತಾನ ಏನ್ರಿ, ಆಕಳು ನೋಡಿ ಅಂತಾನ, ಏನಂತಾನ, ಇದು ಇದನ್ನು ಕಡ್ದು ಇದ್ರ ಮಾಂಸ ಮಾರಿದ್ರೆ ಅಂದ್ರೆ ಎಷ್ಟು ರೊಕ್ಕ ಬರ್ಲಿಕ್ಕಿಲ್ಲ ನನಗೆ ಆತಿಕೊಂಡು ಕಟಕರವಂತ.
ಅದೇ ಒಬ್ಬ ಸ್ವಾಮಿ, ಒಬ್ಬ ಬ್ರಾಹ್ಮಣ ಅದರ ಆಕಳ ಎದುರಿಗೆ ಬಂದಾಗ, ಆಹಾ ಎಷ್ಟು ಚಂದದಪ್ಪ, ಇದನ್ನ ಇದು ಪೂಜೆಕ ಇದನ್ನು ಒಯ್ದು ಮನ್ಯಾಗ ಇಟ್ಕೊಂಡು ನಾವು ದಿನನಿತ್ಯ ಅನ್ಕೊಂಡು ಪೂಜೆ ಮಾಡೋಕೆ ಎಷ್ಟು ಯೋಗ್ಯ ಆಕ್ಕದಲ್ಲ ತಿಳ್ಕೊಂಡಂದು, ಹೆಂಗೆ ಒಬ್ಬ ಬ್ರಾಹ್ಮಣ ಒಬ್ಬ ಜಂಗಮ ಮೂರ್ತಿ ಯಾವ ರೀತಿಯಾಗ ಆಕಳನ್ನು ಪೂಜೆ ಮಾಡೋಕ್ಕೆಂದ ಬಯಸ್ತಾನೋ, ಇರ್ತಕ್ಕಂಥ ಭೂಮಿ ಮೇಲಿಂದ ಹೆಣ್ಣು ಒಂದೇ, ಆದ್ರೆ ನೋಡುವವನ ದೃಷ್ಟಿ ಬೇರೆ ಬೇರೆ ಇರ್ತಾವಲ್ರಿ, ಹೌದಲ್ರಿ? ನೋಡುವವನ ದೃಷ್ಟಿ ಬೇರೆ ಇರ್ತದಲ್ಲ, ಹೆಣ್ಣು ಒಂದೇ, ಆದ್ರೆ ಒಬ್ಬನ ದೃಷ್ಟಿಯಿಂದ ಕಾಮ ದೃಷ್ಟಿ ಇರ್ತದ. ಅದೇ ದೃಷ್ಟಿಯನ್ನು ಒಬ್ಬ ತಾಯಿ ದೃಷ್ಟಿ ಒಳಗೆ ನೋಡಿಬಿಟ್ರೆ ಸಾಕು, ಅವನೇ ಹಾನಗಲ ಕುಮಾರ ಶಿವಗಳು ಆಕಾರ ಅನ್ನೋದಕ್ಕೆ ಎರಡು ಮಾತೇನಿಲ್ಲ. ಯಾರನ್ನೇ ನೋಡಿದ್ರು ತಾಯಿ ರೂಪದಾಗ ನೋಡ್ತಿದ್ರು ಕುಮಾರ ಶಿವಗಳು. ಯಾವಾಗ ಈ ಮಾತುಗಳನ್ನು ಹೇಳಿಬಿಟ್ಟ, ಮಡಿಯೊಳಗಿಂದ ಬಂದು ನಿಮಗೆ ಅದು ಅಡುಗೆ ಮಾಡ್ಕೊಂಡು ತಂದು ಸ್ವತಃ ತಾವೇ ಪ್ರಸಾದ ಮಾಡಿಸ್ತಾರೆ ಅಂತಪ್ಪ. ಇಟ್ಟೆಲ್ಲ ಪ್ರಸಾದ ಆದ ಬಳಿಕ ನಿಮಗೆ ಸಾವಿರದ ಒಂದು ರೂಪಾಯಿ ಅಂತ ಕಾಣಿಕೆ ಅಂತಕ್ಕಂಥದ್ದನ್ನು ಈ ಮಠಕ್ಕೆ ಅಂದ ಕೊಡ್ತೀನಿ ಎತ್ತಿಕೊಂಡಂದಾಳ ತಿಕ್ಕೊಂಡಂದಾಗ ಒಂದು ಕ್ಷಣ ಏನ್ರಿ ಕುಮಾರ ಶಿವಗಳು ಗಾಬರಿಯಾಗಿಂದ ನಿಂತು, ಚರಮೂರ್ತಿಗಳೇ ಯಾಕ್ರಿಪ್ಪ ಅಂದರು. ನೋಡ್ರಿ, ಚರಮೂರ್ತಿಗಳಿಗಿಂದ ಹಾನಗಲ್ ಕುಮಾರ ಶಿವಗಳಂದ ಕೇಳ್ತಾರೆ, ನಿಮಗೂ ರೊಕ್ಕದ ಮ್ಯಾಗಂದ ಏನ್ರಿ ಆಸೆ ಬಂದ್ಬಿಡ್ತೇನ್ರಿಪ್ಪ ಅಂದ್ರು. ಆಸ್ತಿಗೆ ರೊಕ್ಕದ ಆಸೆಗಾಗಿ ಅಂದ್ರೆ ನನ್ನ ನಾನು ಇಟ್ಕೊಂಡಿರ್ತಕ್ಕ ನಿಯಮಗಳನ್ನು ಮುರಿಲಕ್ಕೆ ಬರಂಗಿಲ್ಲ. ಅವಳು ಸಾವಿರ ರೂಪಾಯಿ ಎಲ್ಲ ಬಂದು ಕೋಟಿ ರೂಪಾಯಿ ಕೊಡ್ತೀನಿ ಅಂದ್ರು ಕೂಡ ನಾನು ಏನು ನಿಯಮಗಳನ್ನು ಇಟ್ಕೊಂಡೇನಿ ಏನ್ರಿ? ಹೆಣ್ಣು ಮಕ್ಕಳ ಕೈ ಒಳಗೆ ಮಾಡಿರ್ತಕ್ಕಂಥ ಅಡಿಗೆ ಅಂತಕ್ಕಂಥ ಊಟ ಮಾಡಂಗಿಲ್ಲ, ನಾನು ಕೈಯಿಂದ ದುಡ್ಡು ಮುಟ್ಟಂಗಿಲ್ಲ, ಇವೆಲ್ಲ ನಿಯಮಗಳನ್ನು ನಾನು ಮಾಡ್ಕೊಂಡು ಬಂದಿನಿ ಎತ್ತುಕೊಂಡಾಗ ಇವತ್ತು ಅವಳು ಸಾವಿರ ರೂಪಾಯಿ ಕೊಡ್ತೀನಿ ಎತ್ತುಕೊಂಡಂದು ಆಸೆ ಹಸ್ತಳ ಎತ್ತುಕೊಂಡಾಗ ಆ ಸಾವಿರ ರೂಪಾಯಿ ಸಲುವಾಗಿ ನನ್ನ ನಿಯಮ ಅಂತಕ್ಕಂಥ ಮುರಿಲೇನ್ರಿಪ್ಪ ಚರ್ಮೂರ್ತಿಗಳ ಬುದ್ಧಿ ಎಲ್ಲಿಟ್ಟಿರಿ ಅಂತ ಕೇಳಿದ್ರು. ಸಾವಿರ ರೂಪಾಯಿ ಆಸೆಕ ಈ ರೊಕ್ಕ ಈ ರೊಕ್ಕ ಹೆಂಗದ್ರಿಪ್ಪ ಚರ್ಮೂರ್ತಿಗಳ? ನಾನು ದಿನನಿತ್ಯನ ಕೂಡ ಹೇಳ್ತೇನೆ, ಹಾನಗಲ ಕುಮಾರ ಶಿವಗಳು ಆ ಏನ್ರಿ ಆಸೆಗಾಗಿ ಬಂದಂತಾರಲ್ಲ, ಆಮಿಷಕ್ಕಾಗಿ ಬಂದಿರತಕ್ಕಂಥವರಲ್ಲ. ಈ ದುಡ್ಡ ಬಂಗಾರ ರೊಕ್ಕ ಇದು ಯಾವುದು ಕೂಡ ಅವರಿಗೆ ಅಂದ್ರೆ ಬೇಕಾಗಿಲ್ಲ. ಒಂದು ವೇಳೆ ಅದ್ರ ಮೇಲೆ ಒಂದು ಆಸೆ ಅಂತಕ್ಕಂಥ ಇತ್ತು ಹತ್ತಿಕೊಂಡಂದ್ರ ಅಪ್ಪಿ ತಪ್ಪಿ ಅಂದ್ರೆ ಚರ್ಮೂರ್ತಿಗಳಂತ ಹೇಳಿದ್ರ ಏನು ದೊಡ್ಡಗದ್ರಿಪ್ಪ ಅಡಿಗೆ ತೊಂಬ ಅಂತ ಹೇಳ್ರಿ, ಸಾವಿರ ರೂಪಾಯಿ ಕೊಡ್ತಾರತ್ತಂದ್ರೆ ನಾವು ಊಟ ಮಾಡ್ತೀನಿ ಎತ್ತಿಕೊಂಡು ಊಟ ಮಾಡ್ತಕ್ಕಂಥವ್ರು ನಾವೆಲ್ಲಿ ಆ ರೊಕ್ಕದ ಆಸೆಗಾಗಿ ಅಂದ ಹಿಡಿದಿರ್ತಕ್ಕಂಥ ನಿಯಮವನ್ನು ಬಿಡದೇ ಇರ್ತಕ್ಕಂಥ ಕುಮಾರಸ್ವಾಮಿಗಳಲ್ಲಿ ಯಾಕೆ ಅವ್ರಿಗೆ ಗೊತ್ತಿತ್ತು ಈ ದುಡ್ಡ ಮನುಷ್ಯನಿಗೆ ಅಂದ ಸುಖ ಕೊಡ್ತಕ್ಕಂಥದ್ದಲ್ಲ, ಇದು ಬಂಗಾರ ಮನುಷ್ಯನಿಗೆ ಅಂದ ಸುಖ ಕೊಡ್ತಕ್ಕಂಥದ್ದಲ್ಲ. ಈ ಹಾನಗಲ ಕುಮಾರ ಶಿವಗಳಂತಾರೆ, ಚರ್ಮೂರ್ತಿಗಳೇ ಏನ್ರಿಪ್ಪ ಇದು ಈ ಸಂಪತ್ತ ಎಷ್ಟು ಜನರನ್ನ ಕೆಡಿಸಿದ್ರಿಪ್ಪ, ಈ ಸಂಪತ್ತ ಎಷ್ಟು ಜನರಿಗೆ ಹಾಳು ಮಾಡ್ಯದೆ, ಈ ಸಂಪತ್ತ ಹೆಂಗದ ತಗೊಂಡ ಕೇಳಿದ್ರ ಅಣ್ಣ ತಮ್ಮಂದಿರನ್ನಾಗಲಿಸ್ತದೆ, ಅಕ್ಕ ತಂಗಿಯರನ್ನಾಗಲಿಸ್ತದೆ, ತಾಯಿ ಮಕ್ಕಳನ್ನಾಗಲಿಸ್ತದೆ, ತಂದೆ ಮಕ್ಕಳನ್ನಾಗಲಿಸ್ತದೆ. ಅಪ್ಪಿ ತಪ್ಪಿ ನೀವು ನೋಡಿರ್ಬೇಕಾದ್ರೆ ನೀವು ಸಂಬಂಧಿಕರ ಒಳಗೆ ಅಪ್ಪಿ ತಪ್ಪಿ ಒಂದು ಹತ್ತು ಸಾವಿರ ರೂಪಾಯಿ ನೀವು ಸಾಲ ಕೊಟ್ಟು ನೋಡ್ರಿ, ಒಂದೇ ಹತ್ತು ಸಾವಿರ ರೂಪಾಯಿ ಭಾಳ ಬೇಡ, ಹತ್ತು ಸಾವಿರ ರೂಪಾಯಿ ಕೊಟ್ಟು ನೋಡ್ರಿ, ಅವರು ತಗೊಳಗೆ ಎಷ್ಟು ಫೋನ್ ಹಚ್ಚಿರ್ತಾರೆ ನಿಮಗೆ ನೋಡ್ರಿ. ನೀವು ರೊಕ್ಕ ತಗೊಳಗ ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ರಿ, ಹಿಂಗೆ ಭಾಳ ಕಷ್ಟದ ಹಂಗೆ ಹಿಂಗೆ ಹೇಳಿ ಬಾರಿ, ಏ ನಿಮ್ಮಂಥವ್ರು ಯಾರೂ ಇಲ್ಲ, ಏ ನೀನೇ ನನ್ನ ಪಾಲಿಗೆ ದೇವ್ರಿದ್ದಂಗೆ ತಂದು ನಿನ್ನ ಬಳಿ ಹತ್ತು ಸಾವಿರ ರೂಪಾಯಿ ತೊಗೊಂಡು ಹೋದನ ತಿಳ್ಕೊಂಡಂದ್ರೆ ಮುಂದೆ ಅವಂದು ನಿಂದು ಬೀಗತನ ಮುರಿತ ತಿಳ್ಕೊಬೇಕು.
ಹೊಳ್ಳಿ ನೀ ಭಿಕ್ಷುಕರಂಗೆ ಅವನಿಗೆ ಫೋನ್ ಹಚ್ಕೊ ತಿರ್ಗಾಡ್ಬೇಕು, ನಿನ್ನ ನಂಬರೇ ಬ್ಲಾಕ್ ಲಿಸ್ಟ್ನಾಗ ಹಾಕಿಬಿಡ್ತಾನ ನಾವು. ಸಂಬಂಧವನ್ನು ಕಳ್ಕೊಂಡು ಬಿಡ್ತೀವಿ ಏನ್ರಿ. ಸಿರಿತನವನ್ನು ಈ ಸಂಪತ್ತನ್ನು ತಗೊಂಡು ಹೆಂಗದ ತಗೊಂಡು ಕೇಳಿದ್ರ ಸಂಬಂಧಗಳನ್ನು ಕಡಿತಾದೆ, ಗುರು ಶಿಷ್ಯರ ಪ್ರೇಮತ್ವವನ್ನು ತಗೊಂಡು ಕಳೀತಾದೆ, ತಾಯಿ ಮಕ್ಕಳ ಪ್ರೀತಿ ಅಂತಕ್ಕಂಥ ಕಳೀತದೆ ಹುಚ್ಚಪ್ಪ. ಅದಕ್ಕೆ ಅವಳು ಸಾವಿರ ರೂಪಾಯಿ ಕೊಡ್ತಾಳೆ ತಿಳ್ಕೊಂಡ್ರ ನನ್ನ ನಿಯಮ ಅಂತಕ್ಕಂಥ ಬಿಟ್ಟು ಕೊಡೋಕ್ಕಾಗಲ್ರಿಪ್ಪ. ಚರಿಮೂರ್ತಿಗಳ ಇವತ್ತೇನು ಈ ಮನಸ್ಸಿನಾಗಂದ ತಂದಿರಿ ನಿಮ್ಮ ಜೀವನ ಇರುತ್ತಾನ, ಇನ್ನು ಮುಂದೆ ಎಂದೆಂದೂ ಕೂಡ ಇದನ್ನಂದ ನಿಮ್ಮ ಮನಸ್ಸಿನಾಗಂದ ತರಬೇಡ್ರಪ್ಪ ತಿಳ್ಕೊಂಡಂದು. ಯಾವಾಗ ನಾ ಹೆಣ್ಣು ಮಕ್ಕಳ ಕೈಯಿಂದ ಪ್ರಸಾದ ಮಾಡಂಗಿಲ್ಲ, ಹೆಣ್ಣು ಮಕ್ಕಳ ನೀಡಿರ್ತಕ್ಕಂಥ ಉಣಂಗಿಲ್ಲ ತನ್ನದು ನಿಮ್ಗೆ ಗೊತ್ತದಲ್ರಪ್ಪ. ಏಸ್ ಕಾಲಕ್ಕೆ ನನ್ನ ಪ್ರಾಣ ಹೋಗೋಲೆಕ್ಕ ನಾನು ಇಟ್ಕೊಂಡಿರ್ತಕ್ಕ ನಿಯಮಕ್ಕೆ ಎಂದೆಂದು ಕೂಡ ಏನ್ರಿ ತೊಂದರೆ ಬರಲಾರ್ದಂಗೆ ನನ್ನ ಬದುಕು ಅಂತಕ್ಕಂಥ ಕಳಿತೀನಿ ತನ್ನುವಂಥದ್ದನ್ನು ಹಾನಗಲ್ಲ ಕುಮಾರ ಶಿವಗಳು ಯಾವಾಗ ಅಂದ್ರೆ ಚರ್ಮೂರ್ತಿಗಳಿಗೆ ಹೇಳ್ತಾರೆ ತನ್ನುವಂಥ ವಿಚಾರ ಇವತ್ತಿನ ದಿವಸ ಬರ್ತದೆ.